ಅಧ್ಯಕ್ಷ ಅಂತ JP Nadda ಅವ್ರ ಜೊತೆಲ್ಲೂ ಕೂಡ ನಾನು ಮಾತಾಡಿದ್ದೇನೆ. ಅವರು ರಾಮುಲು ಅವರೇ ತಾವು ಬರಬೇಕು ಡೆಲ್ಲಿಗೆ ಅಂತೇಳಿ ಅವರು ಆಹ್ವಾನಗಳು ಕೊಟ್ಟಿರೋ ಕಾರಣ ಒಂದ್ ಕಡೆ ಡೆಲ್ಲಿ ಚುನಾವಣೆ ನಡೀತಾ ಇದೆ, ಜೊತೆಲಿ ಪಾರ್ಲಿಮೆಂಟ್ ಕೂಡ ಪ್ರಾರಂಭ ಆಗಿದೆ. ಹಂಗಾಗಿ ನಾನು ಕೂಡ ಒಂದು ಬಹುಶಃ 5ನೇ ತಾರೀಕೆಲ್ಲ ಡೆಲ್ಲಿ ಚುನಾವಣೆ ಮುಗಿದೋಗುತ್ತೆ. ನಾನು ಪುನಃ ಡೆಲ್ಲಿಗೆ ಹೋಗಿ ರಾಷ್ಟ್ರೀಯ ನಾಯಕರೆಲ್ಲರನ್ನೂ ಕೂಡ ಭೇಟಿ ಮಾಡಿ, ಅಂದ್ರೆ ಮೊದಲನೇದಾಗಿ ಸಂಘಟನೆ ವಿಚಾರದ ಬಗ್ಗೆ ಬಹಳಷ್ಟು ಸುದೀರ್ಘವಾಗಿ ಚರ್ಚೆ ಮಾಡ್ತೀನಿ. ಯಾಕಂದ್ರೆ ಈ ಸಂಘಟನೆ ಇವತ್ತು ಬಹಳಷ್ಟು ಸ್ವಲ್ಪ ಅಷ್ಟು ಇಷ್ಟು ಜನರಿಗೆ ಸ್ವಲ್ಪ ಎಲ್ಲೋ ಒಂದು ಕಡೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ಬೇರೆ ಬೇರೆ ಕಡೆ ಎಲ್ಲೋ ಒಂದು ಕಡೆ ಅಪಸ್ವರ ಅನ್ನೋಂಥದ್ದು ಎದ್ದು ಕಾಣ್ತಾ ಇದೆ. ಹಂಗೆ ಇವೆಲ್ಲ ವಿಚಾರಗಳನ್ನು ರಾಷ್ಟ್ರೀಯ ನಾಯಕರ ಹತ್ರ ಹೋಗಿ ಹೇಳಿ ಬರ್ತೀನಿ. ಹೇಳಿ ಬಂದ ನಂತರ ಪುನಃ ಸಂಘಟನೆ ಮಾಡಿ ಪುನಃ 2028ರಲ್ಲಿ ಪುನಃ ಭಾರತೀಯ ಜನತಾ ಪಾರ್ಟಿ ಅಧಿಕಾರ ಬರುವಂಥ ವಿಚಾರದಲ್ಲಿ ಎಲ್ಲರೂ ಕೂಡ ಸೇರಿ ಒಟ್ಟಾರೆ ಸೇರಿಕೊಂಡು ಎಲ್ಲರೂ ಕೂಡ ಕೆಲಸ ಮಾಡ್ತೀವಿ. ಕೆಲಸ ಮಾಡಿ ಪುನಃ ಅಧಿಕಾರಕ್ಕೆ ತರಲೋ ಸಲುವಾಗಿ ಏನು ಮಾಡಬೇಕು ಎಲ್ಲರೂ ಕೂಡ ಸೇರಿ ಮಾಡ್ತೀವಿ. ಒಗ್ಗಟ್ಟಿನಿಂದ ಕೆಲಸ ಕೂಡ ನಾವು ಮಾಡ್ತೀವಿ. ಯಾರು ಕೂಡ ಪಾರ್ಟಿಯನ್ನು ಹೊರತುಪಡಿಸಿ ಬೇರೆ ಯಾರು ಕೂಡ ಇಲ್ಲ. ಯಾಕಂದ್ರೆ ಇವತ್ತು ಯತ್ನಾಳ್ ಅವರಾಗಿರ್ಬೋದು, ನಂತರ ರಮೇಶಣ್ಣ ಜಾರಕಿಹೊಳಿ ಆಗಿರ್ಬೋದು, ನಂತರ ಡಾಕ್ಟರ್ ನಮ್ಮ ಸುಧಾಕರ್ ಅವರಾಗಿರ್ಬೋದು, ಎಲ್ಲರೂ ಕೂಡ ಒಟ್ಟಾರೆ ಸೇರಿಕೊಂಡು ಯಾವುದೇ ವಿಚಾರವನ್ನು ಪಾರ್ಟಿಯಲ್ಲಿ ಕಾನ್ಫಿಡೆನ್ಸ್ ತಗೊಂಡು ಹೋಗ್ಬೇಕು. ಯಾಕಂದ್ರೆ ಎಲ್ಲರೂ ಕೂಡ ಒಬ್ರು ಬಿಟ್ಟು ಒಬ್ರು ಮಾಡೋದ್ರಿಂದ ಕಾನ್ಫಿಡೆನ್ಸ್ ಅನ್ನು ಯಾರಿಗೆ ಉಳಿಸ್ಕೊಳಕ್ ಆಗಲ್ಲ. ಅದಕ್ಕೋಸ್ಕರವಾಗಿ ಎಲ್ಲರೂ ಕೂಡ ಕಾನ್ಫಿಡೆನ್ಸ್ ತಗೊಂಡು ಕೆಲಸ ಮಾಡ್ಕೊಂಡು ಹೋಗ್ಬೇಕಂತೇಳಿ ಎಲ್ಲರೂ ಕೂಡ ಸಲಹೆ ಕೊಟ್ಟಿದ್ದಾರೆ.
ನೀವೇನಾದ್ರೂ ಹೈಕಮಾಂಡ್ಗೆ ರಾಜ್ಯಸಭಾ ಸದಸ್ಯ ಸ್ಥಾನ ಕೊಡ್ರಿ ಅಂತ ಏನಾದ್ರು ಬೇಡಿಕೆ ಇಡುವಂತ ಸಾಧ್ಯತೆಗಳಿದೆಯಾ?
ಅಲ್ಲ, ನಾನು ಯಾವುದೇ ಬೇಡಿಕೆಗಳನ್ನ ಅವ್ರ ಮುಂದೆ ಇಟ್ಟಿಲ್ಲ. ಯಾಕಂದ್ರೆ ಎಲ್ಲ ಕಾರ್ಯಕರ್ತರು ರಾಮುಲು ಅವ್ರಿಗೆ ಇವತ್ತು ಅಧಿಕಾರ ಇಲ್ಲ. ಯಾಕಂದ್ರೆ ನಾನು ಮುಂಚೆ ಕೂಡ ಹೇಳಿದ್ದೆ, ಅವಕಾಶ ಕೊಟ್ರೆ ನನಗೆ ಒಂದು ಸ್ಥಾನ ಕೊಡ್ರಿ, ಯಾಕಂದ್ರೆ ಇವತ್ತು ಚುನಾವಣೆ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಸೋತೋಗ್ಬಿಟ್ಟಿವಿ. ಇವತ್ತು ಅಧ್ಯಕ್ಷರ ಸ್ಥಾನ ಬಂದಂತ ಟೈಮಲ್ಲಿ ಎಲ್ಲರೂ ಕೂಡ ಇವತ್ತು ಡಿಬೇಟ್ ಆಗ್ತಾ ಇದೆ, ಯಾರು ಶಕ್ತಿವಂತರು ಅನ್ನೋಂಥದ್ದು ಡಿಬೇಟ್ ಆಗ್ತಾ ಇದೆ. ಇವತ್ತು ಎಲ್ಲರೂ ಸೇರಿಕೊಂಡು ಇವತ್ತು ಅವರು ಶಕ್ತಿವಂತರು ಇವರು ಶಕ್ತಿವಂತರು ಅನ್ನೋದಕ್ಕಿಂತ ಇವತ್ತು ಪಾರ್ಟಿ ಸಂಘಟನೆ ವಿಚಾರ ಬಂದಂತ ಟೈಮಲ್ಲಿ ಎಲ್ಲರೂ ಕೂಡ ಸೇರಿ ಇವತ್ತು ನನ್ನ ಶಕ್ತಿ ಇಷ್ಟು ನಿನ್ನ ಶಕ್ತಿ ಅನ್ನೋದಕ್ಕಿಂತ ಪಾರ್ಟಿ ವಿಜೇಂದ್ರ ಅವರ ಅಧ್ಯಕ್ಷರಾಗಿದ್ರೆ ಅವರು ಮುಂದುವರಿಲ್ಲ, ನಮ್ದೇನು ಅಭ್ಯಂತರ ಇಲ್ಲ. ಆಕಸ್ಮಿಕವಾಗಿ ಏನಾರ ಅವಕಾಶಗಳಿದ್ರೆ ನಮಗೆ ಕೂಡ ಅವಕಾಶ ಮಾಡಿಕೊಡ್ರಿ ಅನ್ನೋಂಥ ಮಾತನ್ನು ಹೇಳಿದ್ದೀವಿ.
ಅಂದ್ರೆ ರಾಜ್ಯಾಧ್ಯಕ್ಷರ ಆಕಾಂಕ್ಷಿ ಕೂಡ ಆಗಿದೆ ಸರ್.
ಅಲ್ಲ, ನಾವು ಆವತ್ತು ಕೇಳಿದ್ವಿ, ಇವತ್ತು ಕೂಡ ಕೇಳ್ತೀವಿ, ಅವಕಾಶ ಇದ್ರೆ ಮಾಡಿಕೊಡ್ರಿ ಅಂತ ಕೇಳ್ತೀವಿ, ಅದರಲ್ಲಿ ಪ್ರಶ್ನೆ ಏನಿಲ್ಲ.
ಸರ್, ಯತ್ನಾಳ್ ಬಣದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ ಸರ್?
ನನ್ನ ಅಭಿಪ್ರಾಯ ಬಹಳ ಸ್ಪಷ್ಟವಾಗಿ ಅವತ್ತು ಕೂಡ ಯತ್ನಾಳ್ ಅವ್ರ ಹತ್ರ ಕೂಡ ನಾನು ಮಾತಾಡಿದ್ದೀನಿ. ಪಾರ್ಟಿ ವಿಚಾರ ಬಂದಂತ ಟೈಮಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಿಂದ ಕೆಲಸ ಮಾಡ್ಬೇಕನ್ನಂತ ವಿಚಾರ ಕೂಡ ನಾವು ಹೇಳಿದ್ವಿ. ಯಾವುದೇ ವಿಚಾರದಲ್ಲಿ ಕೂಡ ಯತ್ನಾಳ್ ಅವರು ಕೂಡ ಪಾರ್ಟಿ ಬಿಟ್ಟು ಪಾರ್ಟಿಯನ್ನು ಹೊರತುಪಡಿಸಿ ಯಾರೂ ಇಲ್ಲ. ಕೆಲವೊಂದು ಸಂದರ್ಭದಲ್ಲಿ ಅವ್ರಿಗೆ ಎಲ್ಲೊಂದು ಕಡೆ ನೋವಾದಂಥ ಟೈಮಲ್ಲಿ ಈ ರೀತಿ ಪಾರ್ಟಿ ಪರವಾಗಿ ವ್ಯಕ್ತಿಗಳ ಪರವಾಗಿ ಅವರು ಟೀಕೆ ಮಾಡಿರ್ಬೋದಾಗ್ಲಿ, ಪಾರ್ಟಿ ಪರವಾಗಿ ಯಾವತ್ತೂ ಕೂಡ ಟೀಕೆಯನ್ನು ಮಾಡೋಂಥ ಕೆಲಸ ಬಸವರಾಜ ಪಾಟೀಲ್ ಯತ್ನಾಳ್ ಅವರು ಮಾಡಿಲ್ಲ. ಪಾರ್ಟಿ ಅಂದ ತಕ್ಷಣ ನಾವೆಲ್ಲರೂ ಕೂಡ ಸೇರಿ ಮತ್ತೆ ಪುನಃ ಅಧಿಕಾರಕ್ಕೆ ತರಬೇಕು ಅನ್ನೋಂಥ ರೀತಿಯಲ್ಲಿ ಕೆಲಸ ಮಾಡೋಂಥ ವ್ಯಕ್ತಿಗಳೇ ಆಗ್ಲಿ, ಪಾರ್ಟಿಯನ್ನು ಹೊರತುಪಡಿಸಿ ನಾವು ಕೆಲಸ ಮಾಡ್ತೀವಿ ಅನ್ನೋಂಥ ವ್ಯಕ್ತಿಗಳು ಯಾರೂ ಅಲ್ಲ. ಹಂಗಾಗಿ ಪಾರ್ಟಿ ಸಲುವಾಗಿ ಎಲ್ಲರೂ ಕೂಡ ಒಂದಾಗ್ತಾರೆ. ಕೆಲವೊಂದು ವ್ಯಕ್ತಿ ವಿಚಾರಗಳಲ್ಲಿ ಕೆಲವು ಅಸಮಾಧಾನ ಇರ್ಬೋದು, ಅದ್ರ ಕೂಡ ಸರಿಪಡಿಸುವಂತ ಕೆಲಸ ನಮ್ಮ ರಾಷ್ಟ್ರೀಯ ನಾಯಕರು ಮಾಡ್ತಾರೆ.
ನಿಮ್ಮ ನಾಯಕರ ಒಂದು ಪ್ರತಿಷ್ಠೆಗೆ ಕಾರ್ಯಕರ್ತರಲ್ಲಿ ಗೊಂದಲ ಜಾಸ್ತಿನೇ ಆಗುತ್ತೆ ಅನ್ನುವಂಥ ಆರೋಪಗಳು. ಈಗ ನಾಯಕರು ನಿಮ್ದೊಂದು ಬಣ, ಅವ್ರದ್ದೊಂದು ಬಣ, ಈಗ ಈ ತರ ಆಗೋದ್ರಿಂದ ಕಾರ್ಯಕರ್ತರಲ್ಲಿ ಗೊಂದಲ ಆಗುತ್ತೆ, ಪಕ್ಷದ ಮೇಲೆ ಪರಿಣಾಮ ಬೀರುತ್ತೆ ಅನ್ನುವಂಥ ಒಂದು ಅಭಿಪ್ರಾಯ.
ನೋಡಿ ನೋಡಿ ಅಲ್ಲ ನೋಡಿ, ನಾವು ಯಾವತ್ತಿದ್ರು ಕೂಡ ಪಾರ್ಟಿ ಜೊತೆಲಿ ಕೆಲಸ ಮಾಡಿದಂಥವ್ರು, ಪಾರ್ಟಿ ಶ್ರೇಯಸ್ಸನ್ನು ಬಯಸಿದಂಥವ್ರು. ಪಾರ್ಟಿ ವಿಚಾರ ಬಂದಂಥ ಟೈಮಲ್ಲಿ ಇಡೀ ರಾಜ್ಯದಲ್ಲಿ 224 ಕ್ಷೇತ್ರದಲ್ಲಿ ಕೂಡ ನಾವು ಅಡ್ಡಾಡಿದಂಥ ವ್ಯಕ್ತಿಗಳು. ಕೆಲವೊಂದು ಸಂದರ್ಭದಲ್ಲಿ ಪಾರ್ಟಿ ಇವತ್ತನ ಅಧಿಕಾರಕ್ಕೆ ಬರುವಂಥ ವಿಚಾರದಲ್ಲಿ ನಾವು ಅಳಿಲು ಸೇವೆಯನ್ನು ಕೂಡ ಮಾಡ್ಕೊಂತ ಬಂದಿದ್ವಿ. ಯಾವತ್ತು ಕೂಡ ಪಾರ್ಟಿ ಅನ್ನಂತ ಬಂದಂಥ ಟೈಮಲ್ಲಿ ಬಸವರಾಜ ಪಾಟೀಲ್ ಯತ್ನಾಳವರಾಗಿರ್ಬೋದು, ನಂತರ ವಿಜೇಂದ್ರ ಅವರಾಗಿರ್ಬೋದು, ಯಡಿಯೂರಪ್ಪ ಅವ್ರ ಮಾರ್ಗದರ್ಶನದಲ್ಲಿ ಕೂಡ ಎಲ್ಲ ನಡ್ಕೊತಾ ಬಂದಿದ್ವಿ. ಕೆಲವೊಂದು ಅಸಮಾಧಾನಗಳಿರೋ ಕಾರಣ ಅದು ಕಮ್ಯುನಿಕೇಶನ್ ಗ್ಯಾಪ್ ಆಗಿರೋ ಕಾರಣ ಆ ಕಮ್ಯುನಿಕೇಶನ್ ಮುಂದಿನ ದಿನಗಳಲ್ಲಿ ರಾಷ್ಟ್ರೀಯ ನಾಯಕರೆಲ್ಲರೂ ಕೂಡ ಮಾಡುವಂಥ ಕೆಲಸ ಮಾಡ್ತಾರೆ. ಸರಿ,
ಅಂದ್ರೆ ಸರ್, ವಿಜಯೇಂದ್ರ ಅವರು ಅಧ್ಯಕ್ಷರಾಗಿ ಮುಂದುವರಿಬೇಕಂತ ನಿಮ್ಮ ಅಭಿಪ್ರಾಯನ ಅಥವಾ?
ಅಲ್ಲ, ಪಾರ್ಟಿ ಯಾವತ್ತಿದ್ರು ಕೂಡ ನೋಡಿ, ಒಂದ್ಸರಿ ರಾಷ್ಟ್ರೀಯ ಪಕ್ಷಗಳು ಒಂದ್ಸರಿ ಅಧ್ಯಕ್ಷರಾಗಿ ನೇಮಕಾತಿ ಆದ ನಂತರ ಪುನಃ ಬೇರೆ ಮೊನ್ನೆ ಮೊನ್ನೆ ನಮ್ಮ ಕೋರ್ ಕಮಿಟಿಯಲ್ಲಿ ಚರ್ಚೆ ಆಯಿತು, ಬೇರೆ ಬೇರೆ ಕಡೆ ಕೂಡ ಚರ್ಚೆ ಆಯ್ತು. ಇವತ್ತು ಅಧ್ಯಕ್ಷರನ್ನ ವಿಚಾರ ಬಂದಂತ ಟೈಮಲ್ಲಿ ಮುಂದಿನ ದಿನಗಳಲ್ಲಿ ಚುನಾವಣೆ ಮೂಲಕ ಆಯ್ಕೆಯನ್ನು ಮಾಡಬೇಕು. ಆ ಚುನಾವಣೆ ಮೂಲಕ ಆಯ್ಕೆಯನ್ನು ಮಾಡಬೇಕಂದ್ರೆ ಯಾರ್ಯಾರು ಪ್ರಮುಖರಿದ್ದಾರೆ ಅವರೆಲ್ಲರೂ ಕೂಡ ಜಿಲ್ಲಾಧ್ಯಕ್ಷರು ಸೇರ್ಕೊಂಡು ಅದು ಮತದಾನದಲ್ಲಿ ಪಾಲ್ಗೊಳ್ಬೇಕು ಅನ್ನೋಂಥ ರೀತಿಯಲ್ಲಿ ಅವರೊಂದು ನಿಯಮ ಮಾಡ್ಕೊಂಡಿರೋ ಕಾರಣ ಮುಂದಿನ ದಿನಗಳಲ್ಲಿ ಅವರನ್ನ ಚುನಾವಣೆ ಮೂಲಕ ಆಯ್ಕೆ ಮಾಡ್ಕೊಂಡಂತ ಕೆಲಸ ಪಾರ್ಟಿ ಮಾಡುತ್ತೆ.
ಈಗ ರಾಷ್ಟ್ರೀಯ ನಾಯಕರಾದ ರಾಧಾ ಮೋಹನ್ ಅಗರ್ವಾಲ್ ಅವರು ನಿಮ್ಮನ್ನ ಕೋರ್ ಕಮಿಟಿಯಲ್ಲಿ ನೇರವಾಗಿ ಒಂದು ಆಪಾದನೆ ಮಾಡಿದರು, ನಿಮ್ಮ ಸೋಲಿಗೆ, ಸಂಡೂರು ಸೋಲಿಗೆ ರಾಮುಲು ಅವರೇ ಕಾರಣ ಅನ್ನುವಂಥದ್ದು.
ಸೊಂಡ್ರ ಸೋಲಿಗೆ ಅಲ್ಲ, ನಾನು ಬಹಳ ಬಹಳ ಕ್ಲಾರಿಟಿಯಾಗಿ ಎಲ್ಲ ಸ್ಪಷ್ಟೀಕರಣವನ್ನು ಕೂಡ ಕೊಡಂತ ಕೆಲಸ ಮಾಡಿದ್ದೀನಿ. ಹಂಗಾಗಿ ಇವತ್ತು ಯಾರೇ ಅವರು ಅವತ್ತಿನ ಸಂದರ್ಭದಲ್ಲಿ ಏನೇ ಮಾತಾಡಿದ್ರು ಕೂಡ ಆ ಕ್ಲಾರಿಫಿಕೇಶನ್ ಏನ್ ಕೊಡಬೇಕಾಯ್ತು ಎಲ್ಲ ಕ್ಲಾರಿಫಿಕೇಶನ್ಗಳು ನಾನು ಕೊಟ್ಟಿದ್ದೀನಿ. ಆ ಕ್ಲಾರಿಫಿಕೇಶನ್ ಕೊಟ್ಟಿರೋ ಕಾರಣ ಪುನಃ ಮತ್ತೆ ಕ್ಲಾರಿಫಿಕೇಶನ್ ಕೊಡೋದ್ರಿಂದ ಅದನ್ನ ಪುನಃ ಆ ಶಬ್ದಗಳು ರಿಪೀಟ್ ಮಾಡ್ದಂಗೆ ಆಗ್ತವ. ಎಂಥ ಪರಿಸ್ಥಿತಿಯಲ್ಲಿ ಅವ್ರಿಗೆ ಯಾವ್ದೋ ಒಂದು ತಪ್ಪು ಮಾಹಿತಿ ಇರ್ಬೋದು, ಯಾರು ಹೇಳೋಂಥವ್ರು ಬೇರೆ ಎಲ್ಲೋ ಒಂದು ಕಡೆ ಹೇಳಿರ್ಬೋದು, ಹಂಗಾಗಿ ಅವರು ಸಿಟ್ಟದಲ್ಲಿ ಮಾತಾಡಿರ್ಬೋದು. ಮಾತಾಡಿದಂಥ ಟೈಮಲ್ಲಿ ನಾನು ಏನ್ ಹೇಳ್ಬೇಕಂತ ಎಲ್ಲಾ ವಿಚಾರಗಳನ್ನು ಕೂಡ ಮಾಧ್ಯಮದ ಮೂಲಕ ಹೇಳಿದೀನಿ, ಜನರು ಕೂಡ ತಿಳಿಸಂತ ಕೆಲಸ ಮಾಡಿದ್ವಿ. ಯಾರು ಕೆಲವೊಂದು ಮಂದಿ ಏಕೋಚನದಲ್ಲಿ ಏನ್ ಮಾತಾಡಿ ಅವರು ಕೂಡ ಇಡೀ ರಾಜ್ಯದ ಜನರು ಉತ್ತರ ಕೊಡುವಂತ ಕೆಲಸ ಕೂಡ ಮಾಡಿದಾರೆ. ಹಂಗಾಗಿ ನಾನು ಸ್ಪಷ್ಟೀಕರಣ ಇಷ್ಟೇ, ಏನೇ ಇದ್ರೂ ಕೂಡ ಪಾರ್ಟಿ ವಿಚಾರ ಬಂದಂತ ಟೈಮಲ್ಲಿ ಏನೋ ಸಣ್ಣ ಪುಟ್ಟ ವ್ಯತ್ಯಾಸಗಳು ಆಗಿದ್ರು ಕೂಡ ಅವೆಲ್ಲ ಕೂಡ ಸರಿಪಡಿಸ್ಕೊಂಡು ಮುಂದಿನ ದಿನಗಳಲ್ಲಿ ಪಾರ್ಟಿ ಕಟ್ಟುವಂತ ಕೆಲಸ ನಾವೆಲ್ಲರೂ ಕೂಡ ಮಾಡ್ಕೊಂಡು ಹೋಗ್ತೀವಿ.
ಜನಾರ್ದನ್ ರೆಡ್ಡಿ ಅವರು ನಿಮ್ಮನ್ನ ಪಕ್ಷ ಬಿಟ್ಟು ಹೋಗೋದಿದ್ರೆ ಹೋಗ್ಲಿ ರಾಮುಲು ಅವರು ಅನ್ನುವಂಥ ಮಾತುಗಳನ್ನ ಅವರು ಹೇಳಿದ್ರು.
ನೋಡಿ, ಅವರು ವೈಯಕ್ತಿಕವಾದಂತ ವಿಚಾರಗಳನ್ನ ಅವರು ಫ್ಲೋ ಅಲ್ಲಿ ಮಾತಾಡಿರ್ಬೋದು, ಇಲ್ಲ ನಂಗೆ ಹೋಗಲ್ಲ ನಾನು, ಯಾಕಂದ್ರೆ ಅದನ್ನ ಬೆಳ್ಸೋಕ್ ಹೋಗಲ್ಲ. ಯಾಕಂದ್ರೆ ಕೆಲವೊಂದು ಸಂದರ್ಭದಲ್ಲಿ ಅವರು ಪಾರ್ಟಿ ಬಿಟ್ಟು ಹೋಗು ಅನ್ನಕ್ಕ ಅವ್ರಿಗೇನು ಅವ್ರು ಯಾರು, ನಾವ್ ಹೆಂಗ ಕಾರ್ಯಕರ್ತರು ಅವ್ರು ಕೂಡ ಹಂಗೆ ಕಾರ್ಯಕರ್ತರು. ಹಂಗಾಗಿ ಪಾರ್ಟಿ ವಿಚಾರ ಬಂದಂತ ಟೈಮಲ್ಲಿ ರಾಷ್ಟ್ರೀಯ ನಾಯಕರು ಇವತ್ತು ರಾಮ್ಲೋರು ಇಂಥ ಸಂದರ್ಭದಲ್ಲಿ ಕೂಡ ಎಲ್ಲಿ ಕೂಡ ಮಿಸ್ಫೈರ್ ಆಗಬಾರ್ದು, ಯಾರೊಬ್ಬರು ಹೇಳಿದಂಥ ಮಾತು ಕೇಳಬಾರ್ದು ಅನ್ನೋಂಥ ಕಾರಣದಿಂದ ನನಗೆ ಬಹಳಷ್ಟು ನಾಯಕರೆಲ್ಲರೂ ಕೂಡ ಮಾತಾಡಿದ್ದಾರೆ. ಹಂಗೆ ಎಂಥ ಪರಿಸ್ಥಿತಿಯಲ್ಲೂ ಕೂಡ ಪಾರ್ಟಿ ವಿಚಾರ ಬಂದಂಥ ಟೈಮಲ್ಲಿ ನಾವೆಲ್ಲರೂ ಕೂಡ ಒಂದಾಗಿ ಕೆಲಸ ಮಾಡೋಂಥ ಕೆಲಸ ಮಾಡ್ತೀವಿ.
ಅಂದರೆ ನೀವು ಯಾವುದೇ ಕಾರಣಕ್ಕೂ ಪಕ್ಷ ಬಿಡಲ್ಲ ಸರ್?
ಪಕ್ಷ ಬಿಡಂತ ಪ್ರಶ್ನೆನೇ ಬರಲ್ಲ. ಯಾಕಂದ್ರೆ ಪಾರ್ಟಿ ಅಂದ ತಕ್ಷಣ ಮುಂಚೆಯಿಂದ ಕೂಡ ಪಾರ್ಟಿಯನ್ನು ಕಟ್ಟಿದ್ವಿ, ಕೆಲವೊಂದ್ಸಲ ಅಧಿಕಾರಕ್ಕೆ ಬಂದಿದ್ವಿ, ಕೆಲಸ ಮಂತ್ರಿಗಳಾಗಿ ಕೆಲಸ ಮಾಡಿದ್ವಿ. ಪಾರ್ಟಿ ಇಷ್ಟೊಂದು ಮಾಡಿದಂಥ ಟೈಮಲ್ಲಿ ಕೂಡ ಪಾರ್ಟಿ ಬಿಡಂತ ಪ್ರಶ್ನೆ ಇಲ್ಲಿಂದ ಬರುತ್ತೆ. ಸುದೀರ್ಘವಾಗಿ 30 ವರ್ಷಗಳ ಕಾಲ ರಾಜಕೀಯ ಅನುಭವ ಇದ್ದಂಥ ವ್ಯಕ್ತಿಗೆ ಎಲ್ಲೇ ಒಂದ್ ಕಡೆ ತ್ರಾಸಾದಂಥ ಟೈಮಲ್ಲಿ ನಾವು ಕೆಲವೊಂದ್ಸರಿ congress ಅವ್ರಿಗೆ ಏನಾದ್ರು ತೊಂದರೆ ಆದಂತ ಟೈಮಲ್ಲಿ ನಾವು ಪಾರ್ಟಿ ಬಾ ಅಂತೇಳಿ ಕರೆಯಲ್ಲನ, ಕರಿತೀವಲ್ಲ, ಸಹಜ ಅಲ್ಲ. ಅವ್ರು ರಾಮ್ಲೂರ್ ತೊಂದರೆ ಆಗಿದೆ ಅಂದ್ರೆ ಬಾ ಅಂತ ಅಂದಿರ್ಬೋದು, ಏನ್ ತಪ್ಪೇನಿದೆ ಅದರಲ್ಲಿ?
ಅಲ್ಲ
ಇವತ್ತು ಹೋಗ್ಬೇಕಾ ಹೋಗ್ಬಾರ್ದು ಅನ್ನೋದು ನಮ್ಮ ಮನಸ್ಥಿತಿ ಬಿಟ್ಟಿದ್ದಲ್ಲ.
ಅಲ್ಲ, ನಿಮ್ಮನ್ನ ಯಾರಾದರೂ
ಅಲ್ಲ ಸರ್, ನೇರವಾಗಿ ನಿಮ್ಮ ಸಂಪರ್ಕಕ್ಕೆ ಬಂದಾರ
ಅಲ್ಲ, ನಮ್ಗೆ ಸಂಪರ್ಕ ಬಂದಿದ್ರೆ ಅಂತಂದ್ರೆ ಎಲ್ಲರೂ ಕೂಡ ಸಮಕಾಲೀನ ಹೋರಾಟಗಾರ ನಾವೆಲ್ಲರೂ ಕೂಡ.
ಸಂಪರ್ಕಕ್ಕೆ ಬಂದಿದ್ದಾರ?
ಅಂದ್ರೆ ಎಲ್ಲರೂ ಕೂಡ ಬಹುಶಃ ನನಗೆ ಗೊತ್ತಿರೋ ಪ್ರಕಾರ ಇವತ್ತು congress ಅಲ್ಲಿ ಯಾರು ಫ್ರಂಟ್ ಲೈನ್ ಲೀಡರ್ಸ್ ಇದ್ದಾರೋ, ಯಾರು JDS ಅಲ್ಲಿ ಫ್ರಂಟ್ ಲೈನ್ ಲೀಡರ್ಸ್ ಇದ್ದಾರೋ, ನಾವೆಲ್ಲರೂ ಕೂಡ ಇವತ್ತು ಒಳ್ಳೆ ಫ್ರೆಂಡ್ಸ್ ಆಗಿ ನಾವು ಕೆಲವೊಂದು ಸಂದರ್ಭದಲ್ಲಿ ನಡ್ಕೊಂಡಂತ ದಿನಗಳು ಕೂಡ ಇದಾವ. ಹಂಗಾಗಿ ಕರೆದಿರ್ಬೋದು, ಆದ್ರೆ ನನ್ನ ಮನಸ್ಥಿತಿ ಹೋಗ್ಬೇಕಾ ಬೇಡ ಅನ್ನೋದು ನನ್ನ ಮನಸ್ಥಿತಿ ತೀರ್ಮಾನ. ನಾನು ಇವತ್ತು ನನ್ನ ಮನಸ್ಥಿತಿ, ನಾನು ಪಾರ್ಟಿ ಬಿಟ್ಟು ಇವತ್ತು ಹೋಗಲ್ಲ ಅನ್ನೋಂಥ ತೀರ್ಮಾನವನ್ನು ತಗೊಂಡಿದ್ದೀವಿ. ಅದರಲ್ಲಿ ಏನಿದೆ ಅದು ಬಹಳ ಸ್ಪಷ್ಟವಾಗಿದೆ.
ಸರ್? ಮುಂದಿನ ಬಾರಿ BJP ಕರ್ನಾಟಕದಲ್ಲಿ ಆಡಳಿತಕ್ಕೆ ಬಂದರೆ ಮುಖ್ಯಮಂತ್ರಿ ರೇಸಲ್ಲಿ ತಾವು ನಿಲ್ತೀರಾ?
ನೋಡೋಣ, ಇವಾಗ ಸದ್ಯಕ್ಕಂತೂ ಪಾರ್ಟಿ ಸಂಘಟನೆ ಮಾಡಬೇಕು. ಪುನಃ ಮ್ಯಾಜಿಕ್ ನಂಬರು ಹತ್ತತ್ರ ನಾವು 125 130 ಸ್ಥಾನಗಳು ಗೆಲ್ಲಿಬೇಕು. ಗೆದ್ದ ನಂತರ ಮುಖ್ಯಮಂತ್ರಿ ಸ್ಥಾನ ಪಾರ್ಟಿ ರಾಷ್ಟ್ರೀಯ ನಾಯಕರು ತೀರ್ಮಾನ ತಗೊಂತಾರ. ಸದ್ಯಕ್ಕಂತೂ ಪಾರ್ಟಿ ಸಂಘಟನೆ ಮಾಡೋಣ. ಇನ್ನು ಬಹಳಷ್ಟು 3 ವರ್ಷಗಳ ಕಾಲ ಇದೆ. 3 ವರ್ಷಗಳ ಕಾಲ ಇಡೀ ರಾಜ್ಯದಲ್ಲಿ ಕೇವಲ ಕೂಡ್ಲಿಗೆ ಒಂದಲ್ಲ, ಎಲ್ಲ ಕಡೆ ಕೂಡ ವಿಜಯನಗರ ಜಿಲ್ಲೆ ಮತ್ತು ಬಳ್ಳಾರಿ ಜಿಲ್ಲೆಯಲ್ಲಿ ನಾವು ಹೋರಾಟವನ್ನು ಮಾಡ್ತೀವಿ. ಪುನಃ ಪಾರ್ಟಿ ಕಟ್ಟುತ್ತೀವಿ, ಎಲ್ಲರೂ ಕೂಡ ಗೆಲ್ಲಂತ ಪ್ರಯತ್ನ ಮಾಡ್ತೀವಿ.
ಈಗ ನಮ್ಮ ಕೂಡ್ಲಿಗಿ ಕ್ಷೇತ್ರದಲ್ಲಿ ನಿಮ್ಮ ಸಂಚಾರ ಜಾಸ್ತಿ ಇದೆ, ಬಹಳಷ್ಟು ಕಡೆ ಓಡಾಡ್ತಿದ್ದೀರಿ, ಕಾರ್ಯಕರ್ತರನ್ನ ಭೇಟಿ ಆಗ್ತಿದ್ದೀರಿ, ಮುಖಂಡರನ್ನ ಭೇಟಿ ಆಗ್ತಿದ್ದೀರಿ.
ಹೌದು,
ನೀವೇನಾದರೂ ಇಲ್ಲಿ ಈ ಕ್ಷೇತ್ರದಲ್ಲಿ ಸ್ಪರ್ಧಿಸುವ ಇಚ್ಛೆ ಅಥವಾ ಆಸೆ ಇದೆಯಾ?
ನೋಡೋಣ ಇವಾಗ ಸರ್. ಅಲ್ಲ ನೋಡ್ರಿ, ನನಗೆ ಯಾವತ್ತಿದ್ರೆ ಕೂಡ ನೋಡ್ರಿ, ಬಳ್ಳಾರಿ ಅಖಂಡ ಜಿಲ್ಲೆಗಳಲ್ಲಿ ಇವತ್ತು 5 ಮೀಸಲು ಕ್ಷೇತ್ರಗಳು ಇದಾವೆ. ಇವತ್ತು ಐದು ಮೀಸಲು ಕ್ಷೇತ್ರದಲ್ಲಿ ಕೂಡ ರಾಮ್ಲೂರು ಮುಂಚೆಯಿಂದ ಕೂಡ ಲೋಕಸಭಾ ಸದಸ್ಯನಾಗಿ ಕೆಲಸ ಮಾಡ್ಕೊಂತ ಬಂದಿನಿ. ನಾನು ಮೀಸಲು ಕ್ಷೇತ್ರ ಇಲ್ಲಾರ್ದಂಥ ಟೈಮಲ್ಲಿ ಕೂಡ ಬಳ್ಳಾರಿ ನಗರದಿಂದ ನಾನು ಗೆದ್ದಿದ್ದೀನಿ. ರಾಮುಲು ಅಂದ ತಕ್ಷಣ ಎಲ್ಲರೂ ಕೂಡ ಜಾತ್ಯತೀತವಾಗಿ ಪ್ರೀತಿಯನ್ನು, ಪಕ್ಷಾತೀತವಾಗಿ ಪ್ರೀತಿಯನ್ನು ಮಾಡ್ಕೊಂಡ್ ಬಂದಾರ. ಇವತ್ತು ಎಂಥ ಸಂದರ್ಭದಲ್ಲಿ ಕೂಡ ಅನೇಕ ಬಾರಿ ಕೂಡ್ಲಿ ಜನರು ಯಾವತ್ತು ನಾನು ಕಳಿಸ್ಕೊಟ್ಟಿದ್ದೀನಿ, ಅವತ್ತೆಲ್ಲ ಕೂಡ ಗೆಲ್ಸುವಂತ ಕೆಲಸ ಮಾಡಿದ್ದಾರೆ. ಹಂಗಾಗಿ ಮುಂಚೆಯಿಂದ ಕೂಡ ಪ್ರೀತಿ ಇದೆ, ಒಡನಾಟ ಇದೆ. 30 ವರ್ಷಗಳು, ಇವತ್ತಿಂದಲ್ಲ 30 ವರ್ಷಗಳ ಕಾಲ ಸುದೀರ್ಘವಾಗಿ ರಾಜಕಾರಣ ಮಾಡ್ಕೊಂಡು ಇವತ್ತು ಪಾರ್ಟಿ ಸಂಘಟನೆ ಮಾಡ್ತೀವಿ. ಪಾರ್ಟಿ ಅವತ್ತು ಟಿಕೆಟ್ ಕೊಡುವಂತ ವಿಚಾರದಲ್ಲಿ ಏನ್ ಮಾಡುತ್ತೆ ನಾವೆಲ್ಲರೂ ಕೂಡ ನೋಡೋಣ.